HD Kumaraswamy ಅವರಿಗೆ ಈ ಮಾರಕ ರೋಗ ಹೇಗೆ ಬಂತು? ಈ ಕಾಯಿಲೆಯಿಂದ ಕುಮಾರಣ್ಣನವರು ವಾಸಿ ಆಗೋದೇ ಇಲ್ವಾ? ಹಾಗಾದರೆ ಹಾಸನದಲ್ಲಿ ಅಷ್ಟು ದೊಡ್ಡ ಅವಘಡ ಆದರೂ ಕುಮಾರಣ್ಣ ಬರಲಿಲ್ಲ. ಮದ್ದೂರಿನಲ್ಲಿ ಕೋಮು ಗಲಭೆಯಾಗಿ ಬೆಂಕಿ ಹೊತ್ಕೊಂಡ್ರು ಕುಮಾರಣ್ಣ ಕಾಣಲಿಲ್ಲ. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಸಚಿವ HD Kumaraswamy ಅವರ ಆರೋಗ್ಯದಲ್ಲಿ ಏನು ಏರುಪೇರಾಗಿದೆ? ಕುಮಾರಣ್ಣನವರ ಆರೋಗ್ಯ ಯಾಕೆ ಗಂಭೀರವಾಗ್ತಾ ಇದೆಯಾ? ಕುಮಾರಣ್ಣ ಕರ್ನಾಟಕದಲ್ಲಿ ಕಾಣ್ತಾನೆ ಇಲ್ವಲ್ಲ ಯಾಕೆ? ಕುಮಾರಣ್ಣ ಕರ್ನಾಟಕಕ್ಕೆ ಮತ್ತೆ ಯಾವಾಗ ಬರ್ತಾರೆ ಅಥವಾ ಬರೋದೇ ಇಲ್ವಾ? ಇದು ಈ ಕ್ಷಣದ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಹೌದು ವೀಕ್ಷಕರೇ, ಇದು ಸ್ವಲ್ಪ ಕೇಳಲು ಕಠಿಣವಾದಂತಹ, ಅರಗಿಸಿಕೊಳ್ಳಲು ಕಷ್ಟವಾದಂತಹ ಸುದ್ದಿ. ಯಾಕಂದರೆ ಕುಮಾರಣ್ಣನವರು ಕಳೆದ 3-4 ತಿಂಗಳಿನಿಂದ ಟಿವಿಗಳಲ್ಲಿ ಕಾಣ್ತಾ ಇಲ್ಲ, ಯಾವುದೇ ಮಾಧ್ಯಮಗಳಲ್ಲೂ ಕೂಡ ಬರ್ತಾ ಇಲ್ಲ. ದೂರದ ದೆಹಲಿಯಲ್ಲಿ ಆರೋಗ್ಯದ ಸಮಸ್ಯೆಯನ್ನಿಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಕರ್ನಾಟಕದ ಕಡೆ ಬಂದೇ ಇಲ್ಲ. ಕುಮಾರಣ್ಣನವರು ಅಂತ ಅಂದರೆ ರಾಜ್ಯದ ಜನರ ಬಗ್ಗೆ, ರೈತರ ಬಗ್ಗೆ ಅಪಾರ ಪ್ರೀತಿಯನ್ನಿಟ್ಕೊಂಡಂಥವ್ರು. ಪ್ರತಿದಿನ ರೈತರ ಹಿತರಕ್ಷಣೆಗಾಗಿ, ರಾಜ್ಯದ ಜನರ ಅಭ್ಯುದಯಕ್ಕಾಗಿ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು, ಮಾಧ್ಯಮಗಳಲ್ಲಿ ಹೇಳಿಕೆಗಳನ್ನು ಕೊಟ್ಟು ತಪ್ಪು ಮಾಡುತ್ತಿರುವ ಸರ್ಕಾರಕ್ಕೆ ಚಾಟಿ ಬೀಸ್ತಾ ಇದ್ರು. ಸರ್ಕಾರ ಸರಿಯಾದ ದಿಕ್ಕಿನಲ್ಲಿ ನಡಿಬೇಕು ಅಂತ ಹೇಳಿ ಬಯಸ್ತಾ ಇದ್ರು. ಆ ಮೂಲಕ ರೈತ ಪರವಾದಂತಹ, ದೀನ ದಲಿತರ ಪರವಾದಂತಹ, ಬಡವರ ಪರವಾದಂತಹ ಹೋರಾಟವನ್ನು ಮಾಡ್ತಾನೆ ಇದ್ರು. ಆದರೆ ಕಳೆದ 3-4 ತಿಂಗಳಿಂದ ಕುಮಾರಣ್ಣ ಪತ್ತೆ ಇಲ್ಲ. ಕುಮಾರಣ್ಣ ದೆಹಲಿಯಲ್ಲಿದ್ದಾರೆ. ಹಾಗೊಮ್ಮೆ ಹೀಗೊಮ್ಮೆ ಯಾವುದೋ ವಿಚಾರಕ್ಕೆ ಬ್ರೇಕಿಂಗ್ ನ್ಯೂಸಲ್ಲಿ ಕಾಣಿಸ್ಕೊಳ್ತಾರೆ, ನಂತರ ಮಾಯವಾಗ್ತಾರೆ. ಹಾಗಾದರೆ ಕುಮಾರಣ್ಣನವರಿಗೆ ಇರುವಂತಹ ಕಾಯಿಲೆ ಯಾವುದು? ಕುಮಾರಣ್ಣನವರ ಆರೋಗ್ಯ ಅಷ್ಟೊಂದು ಹದಗೆಡಲು ಕಾರಣ ಏನು? ಕುಮಾರಣ್ಣ ಸದಾ ಚಟುವಟಿಕೆಯಿಂದ, ಲವಲವಿಕೆಯಿಂದ ಇರುವಂಥವರು. ಅಂಥವ್ರಿಗೆ ಈಗ ಏನಾಗಿದೆ? ಯಾಕೆ ದೈಹಿಕ ಸ್ಥಿತಿ ವಿಚಿತ್ರವಾಗಿದೆ? ಯಾಕೆ ದೇಹ ಸಣ್ಣಕ್ಕಾಗಿದೆ? ಯಾಕೆ ಧ್ವನಿ ಕಮ್ಮಿಯಾಗಿದೆ? ಯಾಕೆ ಕುಮಾರಣ್ಣನವರ ಆರೋಗ್ಯದಲ್ಲಿ ಸಮಸ್ಯೆ ಕಾಣ್ತಾ ಇದೆ?
ವೀಕ್ಷಕರೇ, ಮೊನ್ನೆ ಹಾಸನದಲ್ಲಿ ಘೋರ ದುರಂತ ನಡೆದೇ ಹೋಯಿತು. ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಜನರ ಮೇಲೆಯೇ ನೋಡ ನೋಡುತ್ತಿದ್ದಂತೆ ಟ್ರಕ್ ಹಾಯ್ದು 10 ಜನಕ್ಕಿಂತ ಹೆಚ್ಚು ಜನ ಅಲ್ಲಿ ಅಸುನೀಗಿದ್ರು. ಹಿರಿಯ ರಾಜಕೀಯ ಮುತ್ಸದ್ದಿ HD ದೇವೇಗೌಡರು ವೀಲ್ ಚೇರ್ನಲ್ಲಿ ಹಾಸನಕ್ಕೆ ಹೋಗಿ ಹಾಸನದ ಮಣ್ಣಿನಲ್ಲಿ ಮಣ್ಣಾಗಿರುವ ಜನರನ್ನ ನೋಡಿ ಕಂಬನಿ ಸುರಿಸಿದ್ರು, ಸಾಂತ್ವನ ಹೇಳಿದರು. ಆದರೆ ಹಾಸನ ಪುಣ್ಯಭೂಮಿ, ಹಾಸನ ಜನ್ಮಭೂಮಿ, ಹಾಸನ ಕರ್ಮಭೂಮಿ ಅಂತ ಹೇಳಿ ಹಾಸನವನ್ನು ಮನಸಾರೆ ಪ್ರೀತಿಸ್ತಾ ಇದ್ದಂತಹ ಕುಮಾರಣ್ಣ ಹಾಸನಕ್ಕೆ ಕಾಲು ಇಡಲೇ ಇಲ್ಲ. ಅಷ್ಟೊಂದು ಘೋರ ಆರೋಗ್ಯ ಸಮಸ್ಯೆ ಕುಮಾರಣ್ಣನವ್ರಿಗೆ ಕಾಡ್ತಾ ಇದೆಯಾ? ಅದೇ ರೀತಿ ಕುಮಾರಣ್ಣ ಹಾಸನದ ನಂತರ ಅತಿ ಹೆಚ್ಚು ಪ್ರೀತಿಸ್ತಿದ್ದಂತಹ ಜಿಲ್ಲೆ ಅಂದರೆ ಅದು ಮಂಡ್ಯ ಜಿಲ್ಲೆ. ಈಗ ಮಂಡ್ಯ ಜಿಲ್ಲೆಯ MP ಕೂಡ ಹೌದು. ಮದ್ದೂರು ಮಂಡ್ಯ ಕ್ಷೇತ್ರದಲ್ಲೇ ಬರುತ್ತೆ. ಆ ಮದ್ದೂರಿನ ಜನ ಕೂಡ ಕುಮಾರಣ್ಣನವ್ರಿಗೆ ಸಪೋರ್ಟ್ ಮಾಡಿ ಗೆಲ್ಲಿಸಿದ್ದಾರೆ. ಮದ್ದೂರಿನಲ್ಲಿ ಕೂಡ ಗಣೇಶ ವಿಸರ್ಜನಾ ಮೆರವಣಿಗೆಯ ಮೇಲೆ ದುಷ್ಕರ್ಮಿಗಳು ಕಲ್ಲು ತೂರಾಟ ನಡೆಸಿದರು. ಅಲ್ಲಿ ಕೋಮುಗಲಭೆ ಸೃಷ್ಟಿಯಾಯಿತು. ಮದ್ದೂರಿಗೆ ಮದ್ದೂರು ಬೆಂಕಿ ಬಿತ್ತು. ಬೆಂಕಿಯ ಧಗಧಗದಲ್ಲಿ ಕೆಂಡವಾಗಿ ಹೋಗಿತ್ತು ಮದ್ದೂರು. ಅಂತಹ ಘೋರ ದುರಂತ ನಡೆದರೂ ಕೂಡ ಮದ್ದೂರಿಗೂ ಕೂಡ ಕುಮಾರಣ್ಣ ಬರಲೇ ಇಲ್ಲ. ಹಾಗಾದರೆ ಮಂಡ್ಯ ಅಂದರೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಂಥ ಕುಮಾರಣ್ಣನವರು ಮದ್ದೂರಿಗೆ ಯಾಕೆ ಬರಲಿಲ್ಲ? ಕುಮಾರಣ್ಣನವ್ರಿಗೆ ಪ್ರಯಾಣ ಮಾಡಲಿಕ್ಕೆ ಆಗ್ತಾ ಇಲ್ವಾ? ಅಷ್ಟೊಂದು ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆಯಾ? ಯಾಕಂದರೆ ಕುಮಾರಣ್ಣನವ್ರನ್ನ ಮೊದಲಿನಿಂದ ನೋಡಿದವ್ರು ಹೇಳ್ತಾರೆ, ಕುಮಾರಣ್ಣ ಯಾವತ್ತೂ ಪಾದರಸದಂತೆ ಚಟುವಟಿಕೆಯಾಗಿರುವಂತಹ ವ್ಯಕ್ತಿ. ಜನರ ತೊಂದರೆಗಳನ್ನು ಏನಾದರೂ ಕಂಡ್ರೆ, ಸಾಮಾಜಿಕ ಪಿಡುಗುಗಳೇನಾದರೂ ಕಂಡ್ರೆ, ಜನರಿಗೇನಾದರೂ ಅವಶ್ಯಕತೆ ಇದ್ದರೆ ಕುಮಾರಣ್ಣ ಎಲ್ಲಿದ್ದರೂ ಕೂಡ ಬರ್ತಾರೆ, ಜನರ ಮಧ್ಯದಲ್ಲಿರ್ತಾರೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ, ಕಷ್ಟದಲ್ಲಿದ್ದವರಿಗೆ ನೆರವಾಗ್ತಾರೆ, ನೋವಿನಲ್ಲಿದ್ದವರಿಗೆ ಸಾಂತ್ವನ ಹೇಳ್ತಾರೆ ಅನ್ನುವಂಥ ಮಾತುಗಳಿತ್ತು. ಆದರೆ ಅವರದೇ ಸ್ವಂತ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಘೋರ ದುರಂತ ನಡೆದರೂ ಕೂಡ ಕುಮಾರಣ್ಣನವರ ಸುಳಿವೇ ಇಲ್ಲ. ಯಾಕಂದರೆ ಕುಮಾರಣ್ಣನವರಿಗೆ ಯಾವುದೋ ಒಂದು ಕಾಯಿಲೆ ಕಾಡ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರ ಕಾಯಿಲೆಯ ಬಗ್ಗೆ ಒಂದು ಅಪ್ಡೇಟ್ ಕೊಟ್ಟರೂ ಕೂಡ ಅದು ಸಂಪೂರ್ಣ ಮಾಹಿತಿಯನ್ನು ನಿಖಿಲ್ ಕೊಟ್ಟಿಲ್ಲ. ಕುಮಾರಣ್ಣನವರ ಈಗಿನ ಜೀವನ ಶೈಲಿಯನ್ನು ನೋಡಿದರೆ, ಕುಮಾರಣ್ಣನ ಈಗಿನ ದೈಹಿಕ ಬದಲಾವಣೆಯನ್ನು ಗಮನಿಸಿದರೆ, ಯಾಕೋ ಕುಮಾರಣ್ಣನವರ ಅಭಿಮಾನಿಗಳಿಗಷ್ಟೇ ಅಲ್ಲ, ರಾಜ್ಯದ ಜನರಿಗೆಲ್ಲ ಆತಂಕ ಕಾಡ್ತಾ ಇದೆ. ಅಷ್ಟಕ್ಕೂ ಕುಮಾರಣ್ಣನವರಿಗೆ ಇರುವಂತಹ ಕಾಯಿಲೆ ಯಾವುದು? ಈ ಕಾಯಿಲೆಯಿಂದ ಕುಮಾರಣ್ಣನವರು ಹೊರಗೆ ಬರೋದಾದರೂ ಹೇಗೆ? ಇದನ್ನು ಕುಮಾರಸ್ವಾಮಿ ಆಪ್ತ ಬಳಗವೇ ತಿಳಿಸಬೇಕು. ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.